ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಆರೋಗ್ಯಕರವಾದ ಹಾಗೂ ರುಚಿಕರವಾದಂತಹ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಏನಪ್ಪ ಅಂತಂತಂದರೆ ಈ ಒಣಗಿರೋ ಬಟಾಣಿ. ಒಣಗಿರೋ ಬಟಾಣಿ ಬಂದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಎಲ್ಲಿ ಹೋದರೂ ಸಿಗುತ್ತೆ. ಆದರೆ ಹಸಿ ಬಟಾಣಿ ಸಿಗಲ್ಲ. ಹಾಗಾಗಿಬಿಟ್ಟು ನಾನು ಒಣ ಬಟಾಣಿ ಮೇಲೇ ಈ ಗ್ರೇವಿ ಮಾಡ್ತಾಯಿರೋದು. ಇದನ್ನು ಯಾವ ಥರ ಮಾಡ್ಕೋಬೇಕಂತ ನೆಕ್ಸ್ಟ್ ಹೇಳ್ತೀನಿ. ಈಗ ಬೇಕಾಗುವಂಥ ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ದೊಡ್ಡದಾಗಿರುವಂಥ ಈ ಟೊಮೊಟೊ ತಗೊಂಡಿದ್ದೀನಿ, ಒಂದು ಅರ್ಧ ಸಿವುಡಿನಷ್ಟು ಕೊತ್ತಂಬರಿ, ಒಂದು ಕಾಲು ಸಿವುಡಿನಷ್ಟು ಪುದೀನ, ಒಂದೆರಡು ಈರುಳ್ಳಿ ಸಣ್ಣದಾಗಿರುವಂಥ ಎರಡು ಇಂಚು ಬೆ ಶುಂಠಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಆರು ಒಣಮೆಣ್ಸಿನ್ಕಾಯಿ ಬ್ಯಾಡಿಗೆ, ಒಂದು ಮೂರು ಗೋಡಂಬಿ, ಒಂದು ಪಲಾವ್ದೆಲೆ, ಮೂರು ಏಲಕ್ಕಿ, ಒಂದು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು ಪ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಒಣಮೆಣಸು. ಇದೆಲ್ಲ ಬಂದುಬಿಟ್ಟು ಈಗ ಮಿಕ್ಸಿಗೆ ಹಾಕೋಬೇಕು. ಫಸ್ಟ್ ನಾನು ಒಂದು ಜಾರಿ ತಗೊಂಡಿದ್ದೀನಿ. ಇದು ಇನ್ನೊಂದು ಏನಪ್ಪ ಅಂತಂದರೆ ಈ ಮಸಾಲಾನ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಅಂದರೆ ಗಂಧದ ಥರ ಇರಬೇಕು. ಹಾಗಾಗಿಬಿಟ್ಟು ಚೆನ್ನಾಗಿ ರುಚಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಯಾವ ಒಂದು ಮಸಾಲನೂ ವೇಸ್ಟ್ ಆಗೋಲ್ಲ, ಚೆನ್ನಾಗಿ ರುಚಿಯಾಗಿರುತ್ತೆ. ಇನ್ನೊಂದು, ನಾನು ಯಾವುದೇ ತರಹ ಎಕ್ಸ್ಟ್ರಾ ಅಂಗಡಿಯಿಂದ, ರೇಷನ್ ಅಂಗಡಿಯಿಂದ ತಂದಿರೋಂಥ ಪುಡಿಗಳನ್ನು ಯಾವುದನ್ನು ಬಳಸ್ತಾಯಿಲ್ಲ. ಸಾಂಬಾರು ಪದಾರ್ಥಗಳಲ್ಲಾಗಲಿ ಯಾವುದನ್ನು ನಾನು ಬಳಸ್ತಾಯಿಲ್ಲ. ಇನ್ಸ್ಟೆಂಟಾಗಿ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಮಾಡ್ತಾಯಿರೋದು. ಇನ್ನೊಂದು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರೋದು. ನಾವು ಯಾವ ಥರ ನಾವು ಆರೋಗ್ಯ ಅಭ್ಯಾಸ ಇರುತ್ತೆ ಆ ಥರನೇ ನಮ್ಮ ಆರೋಗ್ಯನೂ ಮೇಂಟೆನೆನ್ಸ್ ಆಗುತ್ತೆ. ಈಗ ನಾನು ಎಲ್ಲ ಸಾಂಬಾರು ಪ ಇದು ಪದಾರ್ಥಗಳನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಒಂದು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದಕ್ಕಿಂತ ಮುಂಚೆ ಈ ಥರ ಒಂದು ಮಸಾಲಾನ ರೆಡಿ ಮಾಡ್ಕೊಂಡು ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನೀವು ನೋಡಿದ ಮೇಲೆ ನಮಗೆ ಕಮೆಂಟ್ ಮಾಡಿ ಹೇಗಿದೆ ಅಂತೇಳಿ. ಈಗ ರೆಡಿಯಾಗಿದೆ. ಈಗ ಒಂದು ಗ್ಯಾಸ್ ಆನ್ ಮಾಡ್ಕೋಬೇಕು. ಈಗ ಬಾಣಲಿ ಇಟ್ಕೊಂಡಿದ್ದೀವಿ. ಬಾಣಲಿಗೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಆಗಿದೆ, ಓಕೆ. ಈಗ ನಾನು ಯಾವುದೇ ತರಹ ಈರುಳ್ಳಿ ಹಾಕ ಈರುಳ್ಳಿ ಎಲ್ಲ ಹಾಕ್ತಾರೆ ಒಗ್ಗರಣೆಗೆ. ನಾನು ಒಗ್ಗರಣೆಗೆ ಈರುಳ್ಳಿ ಏನೂ ಹಾಕಲ್ಲ, ಎರಡು ಏಲಕ್ಕಿ ಹಾಕಿದ್ದೀನಿ ಅಷ್ಟೇ. ಈಗ ಖಾರ ಹಾಕ್ತಾಯಿದ್ದೀನಿ. ಖಾರ ಹಾಕ್ಕೊಂಡ್ಬಿಟ್ಟು ಈಗ ನಮ್ಗೆ ಯಾವ ಹದದಲ್ಲಿ ಬೇಕೋ ಆ ಥರ ನೀರು ಹಾಕ್ಕೋಬೇಕು. ನಾನು ಅದು ಬೆ ಜಾರಿ ಇತ್ತಲ್ಲ, ಜಾರಿ ಒಳಗೆ ನೀರು ಹಾಕಿದ್ದೀನಿ, ಖಾರ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು. ನನಗೆ ರೈಸಿಗೆ ಮತ್ತು ಚಪಾತಿಗೆ ಈ ಎರಡು ಹದಕ್ಕೂ ಬೇಕು. ಹಾಗಾಗಿಬಿಟ್ಟು ಸ್ವಲ್ಪನೇ ನೀರು ಹಾಕ್ಕೊತ ಇರೋದು. ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಸ್ವಲ್ಪ ಇವಾಗ ಹಾಕ್ಕೊಂತೀನಿ. ಇದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ ನೋಡಿ, ಈ ಥರ ಕಲಸ್ಕೊಂಡಾದ್ಮೇಲೆ ಈಗ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾದಮೇಲೆ ಈಗ ನಾನು ಒಣ ಬಟಾಣಿನ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಅದನ್ನ ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ರೋಸ್ಟ್ ಮಾಡ್ಕೊಂಡ್ರೆ ಅದು ರುಚಿನೇ ಬೇರೆ. ಅದು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೋಡಿ ಆದಮೇಲೆ ನೀವು ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಪ್ಲೀಸ್, ನಾನು ಹೊಸ್ದಾಗಿ ಮಾಡ್ತಾಯಿರೋದು, ನನಗೆ ಪ್ರೋತ್ಸಾಹಿಸಿ ಪ್ಲೀಸ್. ಇನ್ನೊಂದೇನಪ್ಪ ಅಂತಂದರೆ ಪನ್ನೀರ್ ನಾನು ರೋಸ್ಟ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ. ಫಸ್ಟು ಬಟಾಣಿ ಹಾಕಿದೆ, ಈಗ ಪನ್ನೀರ್ ತೊಗೊತಾ ಇದ್ದೀನಿ. ಪನ್ನೀರನ್ನ ಹಾಕ್ಕೊತಾ ಇರೋದು.
ಮತ್ತು ನಾನು ಪನ್ನೀರ್ ಯಾವುದೇ ಥರ ರೋಸ್ಟ್ ಮಾಡಿಲ್ಲ, ಇದು ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು. ಇನ್ನೊಂದು ಹೊರಗಡೆಯಿಂದ ಮಾಡಿದರೆ ಚೆನ್ನಾಗಿರಲ್ಲ, ಮಕ್ಕಳಿರೋ ಮನೆ ಅಂದ್ಬಿಟ್ಟು ನಾನು ಮನೆಯಲ್ಲೇ ರೆಡಿ ಮಾಡ್ಕೊತಾ ಇರೋದು. ನೀವು ಆ ಥರ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆದಷ್ಟು ಹೊರಗಡೆ ಫುಡ್ಡು ಹೊರಗಡೆ ಮಾಡೋದನ್ನ ತೈ ಕಡಿಮೆ ಮಾಡಬೇಕು. ಈಗ ನೋಡಿ, ಜಾಸ್ತಿ ಕಲಿಸ್ಬಾರ್ದು. ಜಾಸ್ತಿ ಕಲಸಿದ್ರೆ ಪನ್ನೀರ್ ಸ್ವಲ್ಪ ಪೀಸಸ್ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿಬಿಟ್ಟು ಸ್ವಲ್ಪ ನಿಧಾನಕ್ಕೆ ಕಲಿಸ್ಬೇಕು. ನೋಡಿ, ಕುದೀತಾ ಕುದೀತಾ ಎಣ್ಣೆ ಯಾವ ಥರ ಬಿಟ್ಕೊತಿದೆ. ಎಣ್ಣೆ ಬಿಟ್ಕೊತಾ ಇದೆ ಅಂತಂದರೆ ಖಾರ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಯಾವ ಥರ ಕುದೀತಾ ಇದೆ ನೋಡಿ, ನಿಧಾನಕ್ಕೆ ಕಲಿಸ್ಕೋಬೇಕು. ನಿಧಾನಕ್ಕೆ ಕಲಿಸ್ಕೊಂಡಾದ್ಮೇಲೆ ನೋಡಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ, ಬಾಯಲ್ಲಿ ನೀರು ಬರ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ರೆಡಿ ಮಾಡ್ಕೋಬೇಕು. ಕೊತ್ತಂಬರಿ ರೆಡಿ ಮಾಡ್ಕೊಂಡು ಸ್ವಲ್ಪ ಹಾಕ್ಕೊಂಡು ಮೇಲೆ ಹಾಕಿ ಕಲಿಸ್ಕೋಬೇಕು. ನೋಡಿ ಈ ಗ್ರೇವಿ ಕೊತ್ತಂಬರಿ ಹಾಕಿದ್ದೀವಿ, ಹೇಗಿದೆ ನೋಡೋಕ್ಕೂ ಆಗಿದೆ, ತಿನ್ನೋಕ್ಕೂ ಹಾಗೇ ಇದೆ. ನೋಡಿ ನನ್ನ ಸಣ್ಣ ನನ್ನ ದೊಡ್ಡ ಮಗಳಿಗಂತೂ ತುಂಬ ಇಷ್ಟ ಈ ಗ್ರೇವಿ ಅಂತಂದರೆ. ಹಾಗಾಗಿಬಿಟ್ಟು ಅವಳಿಗೋಸ್ಕರ ನಾನು ಮಾಡಿದ್ದೀನಿ. ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ನನ್ನ ಮಗಳು ಸಣ್ಣ ಮಗಳು ತಿಂತಾ ಇದ್ದಾಳೆ, ನೋಡೋಣ ಪ್ಲೀಸ್. ಅಮ್ಮು ಚೆನ್ನಾಗಿದೆನಾ? ಓಯ್ ಬಂಗಾರ ನೋಡು. Thank you for watching. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ ನಿಮಗೂ, ನಿಮ್ಮ ಆರೋಗ್ಯನೂ ಚೆನ್ನಾಗಿರಲಿ, ನಮ್ಮ ಆರೋಗ್ಯನೂ ಚೆನ್ನಾಗಿರಲಿ.